nelamangala ದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಡೆದ ಬೃಹತ್ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ನಗರಸಭೆ ವ್ಯಾಪ್ತಿಯ 10ಕ್ಕೂ ಹೆಚ್ಚು ಶಾಲೆಯ ಶಾಲಾ ಮಕ್ಕಳು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಭಾಗಿಯಾಗಿದ್ರು. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಖಗೋಳಶಾಸ್ತ್ರ, ಪರಿಸರ ವಿಜ್ಞಾನ, ಗಣಿತಶಾಸ್ತ್ರ, ಔಷಧಿ ಸಸ್ಯಗಳು, ರಸ್ತೆ ಸುರಕ್ಷತೆ ಸೇರಿದಂತೆ ಹಲವು ಮಾದರಿಯ ವಸ್ತು ಪ್ರದರ್ಶನವನ್ನು ವಿದ್ಯಾರ್ಥಿಗಳು ಪ್ರಸ್ತುತಪಡಿಸಿದರು.
ನಾನಿವತ್ತು ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಾ ಟ್ರಾಫಿಕ್ ಸಿಗ್ನಲ್ ಹೇಗಿರುತ್ತೆ ಅಂತ? ಬನ್ನಿ ನೋಡೋಣ. ಇದು ಬಂದ್ಬಿಟ್ಟು ಅಪ್ ಅಂತ. ನೀವು ಎಲ್ಲಿಂದನೂ ಹೋಗಬೇಕಾದ್ರೆ ಅಪ್ ಇರುತ್ತೆ, ಅಲ್ಲಿಂದ ನೀವು ಹೋಗ್ಬೋದು. ಮತ್ತು ಇದು 40 ಅಂತ ನಿಮ್ಗೆ ಗೊತ್ತಿರ್ಬೋದು. 40 ಅಂತ ಯಾಕೆ ಇಲ್ಲಿ ಬಂದಿರ್ಬೋದು ಅಂತ ಆವಾಗ ಗೊತ್ತಾಗುತ್ತೆ. 40 ಅಂದರೆ 40 ಲಿಮಿಟ್ಸಲ್ಲಿ ನೀವು ಹೈವೇಲಿ ಹೋಗಬೇಕು ಅಂತ. ಮತ್ತು ಇದು ಈ ಕಡೆ ರೈಟ್ ಇದೆ, ಈ ಕಡೆ ಲೆಫ್ಟ್ ಇದೆ. ಆದರೆ ರೈಟಲ್ಲಿ ನಾಟ್ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ನೀವು ರೈಟಲ್ಲಿ ಹೋಗೋ ಹಾಗಿಲ್ಲ, ಆದರೆ ಲೆಫ್ಟಲ್ಲಿ ಹೋಗ್ಬೋದು. ಆಮೇಲೆ ಇದು ಸ್ಕರ್ವ್ ಅಂತ ಹೇಳ್ತಾರೆ. ಸ್ಕರ್ವ್ ಅಂದರೆ ನೀವು ಅಲ್ಲಿ ಒಂದು ರೋಡನ್ನು ನೋಡ್ಬೋದು. ಆ ರೋಡಲ್ಲಿ ನೀವು ಇರ್ತೀರಾ ಅಂದ್ಕೊಳ್ಳಿ, ನೀವು ಸ್ಪೀಡಾಗಿ ಹೋಗ್ತಿದ್ದೀರಾ, ನೀವು ಏನೋ ಅರ್ಜೆಂಟ್ ಕೆಲಸ ಇದೆ, ನಾನು ಇವತ್ತು ಹೋಗಲೇಬೇಕು ಅಂತ ನೀವು ಸ್ಪೀಡಾಗಿ ಹೋಗ್ತೀರಾ. ಇಲ್ಲಿಂದ ಹೋದ್ಮೇಲೆ ಇಲ್ಲಿ ಹಳ್ಳ ಕೊಳ್ಳ ಮತ್ತಿತರ ಮರ ಗಿಡ ದೊಡ್ಡ ದೊಡ್ಡ ಗಿಡ ಎಲ್ಲ ಇರುತ್ತೆ. ನೀವು ಸ್ಪೀಡಾಗಿ ಹೋದರೆ ಏನಾಗುತ್ತೆ, ಹೀಗೆ ಹೋಗ್ತೀರಾ, ಸಡನ್ನಾಗಿ ನೀವು ಇಲ್ಲೇ ಬೀಳೋ ಚಾನ್ಸಸ್ ಇರುತ್ತೆ. ಮತ್ತು ಹೆಲ್ಮೆಟ್ ಹಾಕೊಂಡಿರಬೇಕು. ಮತ್ತು ಹೀಗೋಗಿ ಹೀಗೆ ಹೋಗ್ತೀರಾ. ಆಗ ಇಲ್ಲಿ ಸಿಗ್ನಲ್ ಇರುತ್ತೆ, ಅದನ್ನ ನೋಡ್ಕೊಂಡು ನೀವು ಹೋಗಬೇಕಾಗಿರುತ್ತೆ. ಸ್ಟಾಪ್ ಅಂದರೆ ನೀವು ಸ್ಟಾಪ್ ಅಂದರೆ ನೋಡಿದ್ದೀರಾ, ಯಾವಾಗಲೂ ಜೀಬ್ರಾ ಪಟ್ಟಿಯಿಂದನೇ ಹೋಗಬೇಕಾಗಿರುತ್ತೆ. ಆಮೇಲೆ red signal, yellow signal, green signal. Red signal ಅಂದರೆ ನಾವು ಸ್ಟಾಪ್ ಆಗಿರಬೇಕು, ಗಾಡಿನ ಸ್ಟಾಪ್ ಆಗಿ ಇಟ್ಕೋಬೇಕು ಅಂತ. ಬೇರೆ ಕಡೆ ಅವರೆಲ್ಲ ಗಾಡಿಯಿಂದ ಹೋಗ್ತಾ ಇರ್ತಾರೆ. ಆಮೇಲೆ ಯೆಲ್ಲೋ ಸಿಗ್ನಲ್ಸ್ ಮೀನ್ಸ್ ಗಾಡಿನ ಸ್ಟಾರ್ಟ್ ಮಾಡ್ಕೋಬೇಕು. ಗ್ರೀನ್ ಸಿಗ್ನಲ್ ಬಂದಿದ ತಕ್ಷಣ ಹೊರಡಬೇಕಾಗಿರುತ್ತೆ. ಆಮೇಲೆ ಇದೇನಿದು ಈಗ ಕೊಟ್ಟಿದ್ದಾರಲ್ಲ ಅಂತ ಅಂದರೆ ಈ ಥರ ಟರ್ನ್ ಆಗಿಬಿಟ್ಟು ನೀವು ಬೇರೆ ಪ್ಲೇಸ್ ಕಡೆ ಹೋಗ್ಬೋದು. ಆಮೇಲೆ ನೀವು ಎಷ್ಟೊಂದು ಥರ ನೋಡಿದ್ದೀರಾ, ಎಲ್ಲ ಯಾವ ಕಡೆ ಆದರೂ ಒಂದು ಕಿಲೋಮೀಟರ್ಸ್ ಕೊಟ್ಟಿರ್ತಾರೆ. ನೀವು ಹೆಂಗಿಂದ ಹೆಂಗೆ ಹೋಗ್ಬೇಕು, ಯಾವ ವಿಲೇಜಿಂದ ಯಾವ ವಿಲೇಜ್ ತನಕ ಎಷ್ಟು ಕಿಲೋಮೀಟ್ರ್ ಇರುತ್ತೋ ಅಂತಲೂ ಅವ್ರು ಕೊಟ್ಟಿರ್ತಾರೆ. ಅದರಿಂದ ನಮ್ಗೆ ಎಷ್ಟೊಂದು ಯೂಸ್ಫುಲ್ ಇಲ್ವಾ? ಇಂಥ ಕ್ಲೂಸ್ ಬಗ್ಗೆ ನೀವೆಲ್ಲ ತಿಳ್ಕೊಬೇಕು. ಪಿ ಅಂದರೆ ಏನಪ್ಪ ಅಂತ ಯೋಚನೆ ಮಾಡೋದು. ಪಿ ಅಂದರೆ ಎಷ್ಟೊಂದು ಕಡೆ ನೀವು ನೋಡಿರ್ತೀರ. ಪಿ ಅಂದರೆ ಪಾರ್ಕಿಂಗ್ ಪ್ಲೇಸ್. ಪಾರ್ಕಿಂಗ್ ಪ್ಲೇಸಲ್ಲಿ ನೀವು ಪಾರ್ಕಿಂಗ್ ಮಾಡಿಸ್ಬೇಕು. ಇಲ್ಲ ಅಂದರೆ ಪಾರ್ಕಿಂಗ್ not place ಅಂತ ಇಲ್ಲಿ ರೆಡ್ ಮಾರ್ಕ್ ಹಾಕಿದ್ರೆ ಅಲ್ಲಿ ಮಾಡಿದ್ರೆ ಪೊಲೀಸರು ದಂಡ ಹಾಕ್ಸೇ ಹಾಕ್ಸ್ತಾರೆ. ಯಾಕಂದರೆ ಅಲ್ಲೆಲ್ಲ ನೀವು ಗಾಡಿ ನಿಲ್ಲಿಸಿದ್ರೆ ಬೇರೆ ಗಾಡಿ ಬಂದು ಅಲ್ಲಿ ಗುದ್ಬೋದು, ನಿಮ್ಮ ಗಾಡಿಗೆ ತೊಂದರೆ ಆಗುತ್ತೆ. ಆಮೇಲೆ ಗಾಡಿ ತೊಂದರೆ ಆಗೋದು ಮತ್ತೆ ಬೇರೆ ಹೋಗೋ ಯಾತ್ರಿಕರಿಗೆ ಜಾಗ ಆಗೋದಿಲ್ಲ. ನೀವು ಯೋಚನೆ ಮಾಡಬೇಕು, ನಿಮಗೊಬ್ಬರಿಗೆ ಸಹಾಯ ಆಗೋದಲ್ಲ, ಬೇರೆಯವ್ರಿಗೂ ಸಹಾಯ ಆಗಬೇಕು. ನೀವು ಇದನ್ನು ಥಿಂಕ್ ಮಾಡಿ. ಮತ್ತು ಇದು ಲೆಫ್ಟ್, ಇದು ರೈಟ್ ಆ್ಯಂಡ್ ಲೆಫ್ಟ್ ಅಂತ ಇರುತ್ತೆ. ಇದು ಲೆಫ್ಟ್ ಆ್ಯಂಡ್ ಇದು ಲೆಫ್ಟು, ಇದು ರೈಟು. ನೀವು ಬೇರೆ ಕಡೆ ಎಲ್ಲಾದರೂ ಹೋಗ್ತಿದ್ರೆ, ಇಲ್ಲಿ ಬಟ್ಟೆ ಅಂಗಡಿ ಇದೆಯಪ್ಪ, ನಂಗೆ ಬಟ್ಟೆ ಅಂಗಡಿನೇ ಗೊತ್ತಾಗ್ತಿಲ್ಲ, ಎಷ್ಟು ದಿನದಿಂದ ಬಂದಿದ್ದೀನಿ. ಹಾಂ, ಲೆಫ್ಟ್ ಸರ್, ಹಾಂ ಲೆಫ್ಟಿಗೆ ಬಂದಿದ್ದೀನಿ ಈಗ ನಾನು. ಇವಾಗ ಲೆಫ್ಟು ಎಲ್ಲಿದೆಯಪ್ಪ ಲೆಫ್ಟು ಅಂತ ನೀವು ಯೋಚನೆ ಮಾಡ್ಬೋದು, ಅಲ್ಲಿ ಇರುತ್ತೆ ಲೆಫ್ಟ್ ಅಂತ. ಮತ್ತು ನೀವು ನೋಡ್ತಿದ್ದೀರ ಇಲ್ಲಿ ಕಂಬ ಇಟ್ಟಿರ್ತಾರೆ ಲೆಫ್ಟಿಂದು ಅಂತ. ನೀವು ಅಲ್ಲೇ ಉಗುಳುತ್ತೀರಾ, ಧೂಮಪಾನ ಮಾಡ್ತೀರಾ, ಅವೆಲ್ಲ ಮಾಡ್ತೀರಾ. ಪಕ್ಕದಲ್ಲಿ ಯಾರಾದರೂ ನಿಂತಿರ್ತಾರೆ, ಅಲ್ಲೇ ಹೋಗಿ ಎಲ್ಲ ಧೂಮಪಾನ ಮಾಡೋದ್ರಿಂದ ಒಂದು ಧೂಮಪಾನದ ಒಂದು ರೌಂಡಾಗಿ ಹಾಕಿರ್ತಾರೆ, ಅದು ಸಿಗರೇಟ್ ಹಾಕಿರ್ತಾರೆ, ನೀವು ನೋಡಿರ್ಬೋದು. ಅದ್ರ ಮೇಲೆ not mark ಅಂತ ಹಾಕಿರ್ತಾರೆ. ಅವಾಗ ನೀವು ತಿಳ್ಕೊಬೇಕು ಏನಂತ ಅಂದರೆ, ಇಲ್ಲಿ ಸಿಗರೇಟ್ ಧೂಮಪಾನ ಮಾಡಬಾರ್ದು ಅಂತ ಪಕ್ಕದಲ್ಲಿ ಇರ್ತಾರಪ್ಪ, ನಿಮಗೆ ತೊಂದರೆ ಆಗುತ್ತೆ, ಬೇರೆಯವ್ರಿಗೂ ತೊಂದರೆ ಆಗುತ್ತೆ. ನೀವು ಧೂಮಪಾನ ಮಾಡ್ತಾ ಇದ್ದೀರಾ, ಸಿಗರೇಟ್ ಸೇದ್ತಾ ಇದ್ದೀರಾ ಅಂದ್ಕೊಳ್ಳಿ, ನಿಮ್ಮ ಲಂಗ್ಸ್ ಎಲ್ಲ ಕಪ್ಪಗಾಗಲ್ವಾ? ಮತ್ತು ನೀವು ಉಸಿರಾಡೋಕ್ಕಾಗಲ್ಲ. ಆಮೇಲೆ ನೀವು ಈ ಕಡೆ ಪಕ್ಕದಲ್ಲಿರೋರ್ಗೂ ಹೊಗೆಯನ್ನು ಸೇವಿಸ್ಕೊಂಡು ಅವ್ರಿಗೂ ತೊಂದರೆ ಆಗುತ್ತೆ, ನಿಮಗೂ ಮತ್ತು ಮತ್ತಿಬ್ಬರಿಗೂ ಎಲ್ಲರಿಗೂ ತೊಂದರೆ ಆಗುತ್ತೆ. ಮತ್ತು ನೀವು ಧೂಮಪಾನ ಮದ್ಯಪಾನ ಮಾಡಲೇಬಾರ್ದು. ಅಪ್ಸ್ ಆ್ಯಂಡ್ ಡೌನ್ಸ್, ನೀವು ಏನೋ ಮಾತಾಡ್ಕೊಂಡು ಏನೋ ಒಂದು ಟೆನ್ಷನಲ್ಲಿ ಹೋಗ್ತಿರ್ತೀರ, ಹಾಗೆ ಹೋದರೆ ಸಡನ್ನಾಗಿ ಬಿದ್ದರೆ ನಿಮ್ಮ ತಲೆಗೆ ಏಟಾಗಲ್ವಾ? ಮತ್ತು ಹೆಲ್ಮೆಟ್ ಹಾಕ್ಕೊಂಡೇ ಇರಬೇಕು. ಹೆಲ್ಮೆಟ್ ಹಾಕೊಂಡಿಲ್ಲ ಅಂದರೆ ನಿಮ್ಮ ತಲೆಯಿಂದ ಕೆಳಗೆ ಬಿದ್ದಿಟ್ಟು ಪೆಟ್ಟಾಗ್ಬೋದು. ಆಮೇಲೆ ಇದನ್ನೆಲ್ಲಾದರೂ ನೋಡಿದ್ದೀರಾ ನೀವು? ಎಲ್ಲೋ ಒಂದು ಕಡೆ ನೋಡಿರ್ತೀರಾ ಅನಿಸುತ್ತೆ. ಆಮೇಲೆ ಇದು ಮೇಲ್ಗಡೆ ಹೋಗೋದು, ಮತ್ತು ಈ ಕಡೆ ರೈಟಾಗಿ ಹೋಗೋದು. ರೈಟ್ ಅಂದರೆ ರೈಟ್ ಕಡೆನೇ ಹೋಗ್ಬೇಕು, ಮೇಲ್ಗಡೆ ಅಂದರೆ ಮೇಲ್ಗಡೆ. ಇಲ್ಲಿ ಲೆಫ್ಟ್ ಕಡೆ ದಾರಿ ಇರೋದೇ ಇಲ್ಲ. ಆಮೇಲೆ ಇದು ಮೇಲ್ಗಡೆ ಮತ್ತು ರೈಟ್ ಕಡೆ, ರೈಟ್ ಕಡೆ ಇದ್ದರೆ ರೈಟ್ ಕಡೆನೇ ಹೋಗ್ಬೇಕು, ಮೇಲಿದ್ರೆ ಮೇಲ್ಗಡೆ ಹೋಗ್ಬೇಕು, ಇದು ರೈಟ್ ಲೆಫ್ಟ್ ಕಡೆ ಹೋಗೋ ಹಾಗಿಲ್ಲ. ಆಮೇಲೆ ಬಂದ್ಬಿಟ್ಟು ಇದು ಯೂ ಟರ್ನ್ ಅಂತ ಅಂತಾರೆ. ನೀವು ಹೀಗಾದ್ರೂ ಮಾಡ್ಬೋದು, ಹೀಗಾದ್ರೂ ಮಾಡ್ಬೋದು, ಟರ್ನ್ ಆಗಿ ನೀವು ಹೆಂಗಾದರೂ ಈಸಿ ಆಗೋಕ್ಕೆ ಈ ಥರ ಮಾಡಿರ್ತಾರೆ. ಮತ್ತು ನೀವು ರೋಡ್ನ ಎಷ್ಟೊಂದು
ಅಂದ್ರೆ left U turn, right U turn?
Right U turn ಎರಡೂ ಇರುತ್ತೆ. ಇದು ರೈಟ್ you turn ಮತ್ತು left you turn, ಇದು right you Turn.
ಇದು left U turn, ಇದು right U turn.
ಇದು ಹೇಗೆ ನೀವು ಯೂ ಟರ್ನ್ ಮಾಡಿಬಿಟ್ಟು ರಿಟರ್ನ್ ಮಾಡಿಬಿಟ್ಟು ಹೆಂಗಾದರೂ ಹೋಗಿ, ನಿಮಗೆ ಇಂಥ ಸಿಂಬಲ್ಸ್ ಎಲ್ಲ ಯೂಸ್ಫುಲ್ ಆಗುತ್ತೆ. ಆಮೇಲೆ ಇದು ನೋಡಿದ್ದೀರಾ ನೀವು, ಇದು ಮೇಲೆ ಈ ಕಡೆ ಕೆಳಗಡೆ ಹೆಂಗಾದರೂ ಈ ಥರ ದಾರಿ ಹೋಗೋಕ್ಕೆ ಇರುತ್ತೆ. ಮತ್ತು ಈ ಥರ ಹೋಗ್ಬೇಕಂದ್ರೆ ಹಿಂಗೆ ಹೋಗಿ, ಹಿಂಗೆ ಹೋಗೋದಾದ್ರೆ ಹೀಗೆ ಹೋಗಿ. ಆಮೇಲೆ ಇದೇನಪ್ಪ ಇದು ಟೇಪ್ ಹಾಕ್ಬಿಟ್ಟಿದಾರಲ್ಲ, ಆ ಮಾರ್ಗವನ್ನು ನಿರ್ಬಂಧಿಸ, ಅಲ್ಲಿ ಏನೋ ಕೆಲಸ ಮಾಡ್ತಿರ್ಬೋದು, ಏನಾದರೂ ಮಾಡ್ತಿರ್ಬೋದು, ರೋಡಲ್ಲಿ ಏನಾದರೂ ಅಪಾಯ ಆಗ್ಬೋದು ಅಂತ ಈ ಥರ ಮಾಡಿರ್ತಾರೆ.
ಮಾರ್ಗವನ್ನ ನಿರ್ಬಂಧಿಸಲಾಗಿದೆ.
ಮತ್ತು ನೀವು ಬ್ರಿಡ್ಜ್ ಕಡೆ ಎಲ್ಲ ನೀಟಾಗಿ ಸೇಫಾಗಿ ಹೋಗಬೇಕು ಪ್ಲೀಸ್. ಎಲ್ಲದು ಧೂಮಪಾನ ಏನು ಮಾಡೋಕ್ಕೆ ಹೋಗಬೇಡಿ, ಹೆಲ್ಮೆಟ್ನನ್ನು ಹುಷಾರಾಗಿ ಹಾಕೊಂಡು ನೀಟಾಗಿ ಹೋಗಿ, ಮತ್ತು ಹೆಲ್ಮೆಟನ್ನು ಸೇಫಾಗಿ ಇಟ್ಕೊಳ್ಳಿ ಪ್ಲೀಸ್.
ಸುಮಾರು 135ಕ್ಕೂ ಹೆಚ್ಚು ಮಾದರಿಯ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನದ ವತಿಯಿಂದ ನೀಡಲಾಗಿದ್ದು, ಹಲವು ಶಾಲಾ ಮಕ್ಕಳು ಇದರ ಬಗ್ಗೆ ತಿಳುವಳಿಕೆ ಪಡೆದರು.
ಮಾನವನ ದೇಹದಲ್ಲಿ ಎರಡು ಭಾಗ ಇದೆ, ಒಂದು ರುಂಡ ಅಂತ, ಒಂದು ಮುಂಡ ಅಂತ. ರುಂಡ ಅಂದರೆ ತಲೆ, ಮುಂಡ ಅಂದರೆ ದೇಹ ಅಂತ. ಪಂಚೇಂದ್ರಿಯಗಳು ಬಂದ್ಬಿಟ್ಟು ಕಣ್ಣು, ಕಿವಿ, ನಾಲಿಗೆ, ಮೂಗು ಮತ್ತು ಚರ್ಮ ಇದೆ. ಉಪಯೋಗಗಳು ಬಂದ್ಬಿಟ್ಟು ಕಣ್ಣು ನೋಡುವುದಕ್ಕೆ ಹೆಲ್ಪ್ ಮಾಡುತ್ತೆ, ಕಿವಿ ಕೇಳಿಸಿಕೊಳ್ಳುತ್ತದೆ, ಮೂಗು ವಾಸನೆ ಮತ್ತು ಉಸಿರಾಟಕ್ಕೆ ಇದು ಮಾಡುತ್ತೆ, ನಾಲಿಗೆ ರುಚಿ ಮಾಡುತ್ತೆ ಮತ್ತು ಮಾತಾಡೋಕೆ ಇದು ಮಾಡುತ್ತೆ, ಮತ್ತು ಚರ್ಮ ರಕ್ಷಣೆಗಾಗಿ ಸ್ಪರ್ಶ. ಓಕೆ, ನೆಕ್ಸ್ಟ್ ಇದು ಬಂದ್ಬಿಟ್ಟು ಬ್ರೈನು, ನಮ್ಮ ಬುದ್ಧಿ ಹೆಚ್ಚು ಮಾಡೋದಕ್ಕೆ ಇದಾಗುತ್ತೆ ಹೆಲ್ಪು. ಮತ್ತು ಇದು ಬಂದ್ಬಿಟ್ಟು ಗಂಟಲು, ಗಂಟಲಿನ ಭಾಗ. ಗಂಟಲಿನ ಭಾಗದಲ್ಲಿ ಎರಡು ಭಾಗ ಇದೆ, ಒಂದು ಅನ್ನನಾಳ ಮತ್ತು ಒಂದು ಶ್ವಾಸನಾಳ. ಅನ್ನನಾಳ ಬಂದ್ಬಿಟ್ಟು ನಾವು ತಿಂದಂತಹ ಆಹಾರ ಎಲ್ಲ ಒಳ ಹೋಗುತ್ತೆ, ಮತ್ತು ಶ್ವಾಸನಾಳ ಬಂದ್ಬಿಟ್ಟು ನಾವು ತೆಗೆದುಕೊಂಡಂಥ ಗಾಳಿ ಎಲ್ಲ ಒಳಗೋಗುತ್ತೆ. ನೆಕ್ಸ್ಟ್ ಇವೆರಡು ಬಂದ್ಬಿಟ್ಟು ಶ್ವಾಸಕೋಶ ಅಂತ, ಇದು ನಾವು ಉಸಿರಾಟ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇದು ಬಲಗಡೆ ಬಂದ್ಬಿಟ್ಟು ಶ್ವಾಸಕೋಶ, ಬಲಗಡೆ ಭಾಗ ಬಂದ್ಬಿಟ್ಟು ದೊಡ್ಡದಿರುತ್ತೆ, ಎಡಗಡೆ ಭಾಗ ಬಂದ್ಬಿಟ್ಟು ಚಿಕ್ಕ ಇರುತ್ತೆ. ಎಡಗಡೆ ಭಾಗ ಚಿಕ್ಕ ಏಕೆ ಇರುತ್ತೆ ಅಂದರೆ ಹೃದಯ ಸ್ವಲ್ಪ ವಾಲಿರುತ್ತೆ, ಅದಕ್ಕಾಗಿ ಇದು ಎಡಭಾಗ ಚಿಕ್ಕದಿರುತ್ತೆ. ನೆಕ್ಸ್ಟ್ ಇದು ಲಿವರ್ ಅಂತ, ನೆಕ್ಸ್ಟ್ ಇದು ಜಠರ, ಇದು ದೊಡ್ಡ ಕರಳು, ಇದು ಸಣ್ಣ ಕರಳು. ನಾವು ತಿಂದಂತಹ ಆಹಾರ ಅನ್ನನಾಳದಿಂದ ಜಠರಕ್ಕೆ ಬರುತ್ತೆ. ಜಠರದಿಂದ ಚಿಕ್ಕ ಚಿಕ್ಕ ಕರಳಿಗೆ ಹೋಗಿ ಚಿಕ್ಕ ಕರಳಿಂದ ದೊಡ್ಡ ಕರಳಿಗೆ ಬರುತ್ತೆ. ನೆಕ್ಸ್ಟ್ ದೇಹದಿಂದಲಿ ರಕ್ತ ಉಸಿರಾಟ ಎಲ್ಲ ಇದು ಮಾಡುತ್ತೆ. ದೇಹದಲ್ಲಿರೋ ಎಲ್ಲ ಪಾರ್ಟ್ಸಿಗೂ ರಕ್ತವನ್ನು ಪಂಪ್ ಮಾಡಲು ಹೆಲ್ಪ್ ಆಗುತ್ತೆ.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ HR ಅಂತೇಳಿ. ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನದಲ್ಲಿ 13 ವರ್ಷಗಳಿಂದ ನಾನು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಈಗ ನನ್ನ ಹುದ್ದೆ ಬಂದ್ಬಿಟ್ಟು ಏರಿಯಾ ಲೀಡಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಸೊ ಈ nelamangala ತಾಲೂಕಲ್ಲಿ ಸುಮಾರು 2016ನೇ ಇಸ್ವಿಯಿಂದ ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ ಚಲಾವಣೆಯಲ್ಲಿದೆ. ಸೊ ವಿವಿಧ ಕಾರ್ಯಕ್ರಮಗಳನ್ನು ಮೂಲಕ ಗೌರ್ಮೆಂಟ್ ಶಾಲೆಯ ಮಕ್ಕಳಲ್ಲಿ ಕ್ಯೂರಿಯಾಸಿಟಿ, ಕ್ರಿಯೇಟಿವಿಟಿ ಮತ್ತು ಕಾನ್ಫಿಡೆಂಟನ್ನು ಕೇರಿಂಗ್ ಮೂಲಕ ಬಿಲ್ಡ್ ಮಾಡೋ ಒಂದು ಪ್ರಯತ್ನವನ್ನು ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ನಾವು ನಿರ್ವಹಿಸ್ತಾ ಬಂದಿದ್ದೇವೆ. ಸೊ ಈ ಒಂದು ಬೃಹತ್ ವಿಜ್ಞಾನ ಮೇಳದಲ್ಲಿ ಆಯೋಜನೆ ಮಾಡಿದ್ದು, ಈ ಒಂದು ಮೇಳವನ್ನು GJC nelamangala ಈ ಶಾಲೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಬೃಹತ್ ವಿಜ್ಞಾನ ಮೇಳ ಆಯೋಜನೆ ಆಗಲಿಕ್ಕೆ ತುಂಬ ನಮ್ಮ ಬ್ಯಾಕ್ ಎಂಡಲ್ಲಿ ಸಪೋರ್ಟ್ ಮಾಡ್ತಿರ್ತಕ್ಕಂಥ ನಮ್ಮ ಜನರಲ್ ಮ್ಯಾನೇಜರ್ ಆದಂಥ ಶ್ರೀಯುತ ದಿಲೀಪ್ ಸರ್ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಇವರು ನಮಗೂ ಕೂಡ ಒಂದಿಷ್ಟು ಮಾಡಲ್ಸ್ಗಳು ಹೇಗೆ ಇಡಬೇಕು, ಹೇಗೆ ಪ್ರದರ್ಶನ ಮಾಡಬೇಕು, ಮಕ್ಕಳಲ್ಲಿ ಯಾವ ರೀತಿ ಕಂಟೆಂಟನ್ನು ಹೇಳ್ಕೊಡ್ಬೇಕು, ಮತ್ತು ಬಂದಂಥ ಶಾಲೆಗಳನ್ನ ಯಾವ ರೀತಿ ಮ್ಯಾಂಡೇಟ್ರಿ ಮಾಡಬೇಕು, ಮಕ್ಕಳಿಗೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಬಿಸಿಲು ವ್ಯವಸ್ಥೆ, ಕುತ್ಕೊಳ್ಳಿಕ್ಕೆ, ಅವರು ಬಿಸಿಲಲ್ಲಿ ಬಂದಾಗ ಅವರಿಗೆ ಚಾಕ್ಲೇಟ್ ಇರ್ಬೋದು, ಒಂದು ನೀರಿನ ವ್ಯವಸ್ಥೆ ಮಾಡಿಕೊಡೋದಿರ್ಬೋದು, ಈ ಥರ ಪ್ರತಿಯೊಂದು ವ್ಯವಸ್ಥೆಯನ್ನು ಕೂಡ ನಮ್ಮ ಜನರಲ್ ಮ್ಯಾನೇಜರ್ ಆದಂಥ ಶ್ರೀಯುತ ದಿಲೀಪ್ ಕುಮಾರ್ ಅವರು ನೆರವೇರಿಸ್ಕೊಡ್ತಾ ಇದ್ದಾರೆ. ಸೊ ಇವರು ಎಲ್ಲರ ಸಹಕಾರದಿಂದ ಈ ಒಂದು ಪತ್ರಿಕೆಯವರು ಇರ್ಬೋದು, ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಇರ್ಬೋದು, ಪಬ್ಲಿಕರ್ಸ್ ಇರ್ಬೋದು, ಸೊ ಎಲ್ಲ ನಮ್ಮ ಅಗಸ್ತ್ಯ ಎಲ್ಲ ಸಿಬ್ಬಂದಿಗಳಿರ್ಬೋದು, ಇವರೆಲ್ಲ ಸಹಕಾರದಿಂದ ಈ ಒಂದು ಬೃಹತ್ ವಿಜ್ಞಾನ ಮೇಳ ಉತ್ತಮವಾಗಿ ಮೂಡಿ ಬರ್ತಾ ಇದೆ. ಸೊ ಈ ಅವಕಾಶ ಮಾಡಿಕೊಟ್ಟಂಥ ಎಲ್ಲ nelamangala ತಾಲೂಕಿನ ಎಲ್ಲರನ್ನೂ ಕೂಡ ನಾನು ಸ್ಮರಣೆ ಮಾಡ್ತವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನದ general manager Dilip Kumar HK, area manager Manjunath HR, regional volunteer coordinator Manjunath M, IMT ವಿಭಾಗದ ಮಹೇಶ್, nelamangala ವಿಜ್ಞಾನ ಕೇಂದ್ರದ ಮುಖ್ಯಸ್ಥರುಗಳಾದ ಮೌನೇಶ್, ಯೋಗೀಶ್ ಸೇರಿದಂತೆ ಇನ್ನಿತರರು ಕಂಡುಬಂದರು.